ಹಾಲಿಲ್ಲ, ಇನ್ನು ಮುಂದೆ ಕುಡಿಯಲು ಹಾಲಿಲ್ಲ.
ಪೂರ್ಣ ಹದಗೆಟ್ಟಿರುವಂತಹ ಒಂದು ಪೇಷಂಟ್, ದೇಹ ಹದಗೆಟ್ಟಿರುವಂತಹ ಒಬ್ಬ ಪೇಷಂಟ್, ಅವನಿಗೆ ವೆಂಟಿಲೇಟರ್ನ ಅಗತ್ಯತೆ ಇದೆ ಅಂತ ನಾವು ಹೇಳ್ತೇವೆ. ವೆಂಟಿಲೇಟರ್ನಲ್ಲಿ ಹೇಗೆ ತನ್ನ ಉಸಿರಾಟವನ್ನ ಪಡ್ಕೊಳ್ತಿರ್ತಾನೆ, ಹಾಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಗ್ಯಾರಂಟಿಯನ್ನ ಕೊಟ್ಟು ಜನರ ಕೈಯಿಂದ ಪಿಕ್ ಪಾಕೆಟ್ ತರ ನಮ್ಮ ಕೈಯಿಂದ ಎಲ್ಲ ರೀತಿಯಲ್ಲೂ ಬೆಲೆ ಏರಿಕೆಯನ್ನ ಮಾಡಿ ಜನರಿಂದ ಹಣವನ್ನ ಕಿತ್ಕೊಳ್ತಿದೆ. ಇವತ್ತು ಗ್ಯಾರಂಟಿಯನ್ನ ಹೇಳ್ತಾ ಇದ್ರು, ಕಳೆದ ಬಾರಿ 5 ಗ್ಯಾರಂಟಿಯನ್ನ ನಾವು ಕೊಟ್ಟಿದ್ದೇವೆ, ಜನರಿಗೆ ತೃಪ್ತಿಕರ ಆಗಿದೆ ಅಂತ. ನಾನು ಕೇಳ್ತಾ ಇದ್ದೇನೆ, ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಕೊಟ್ಟದ್ದು ಯಾರಿಗೆ ದಕ್ಕಿದೆ ಅಂತ. ಯಾಕಂತಂದ್ರೆ ಇವತ್ತು ನಮ್ಮಲ್ಲಿ ದಾಖಲೆಗಳಿವೆ, ಒಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ತಮ್ಮ ಯೋಜನೆಗಳನ್ನು ಮುಟ್ಟಿಲ್ಲ. ಅದು ಏನು ಒಂದು ಕಂತು ಬಂದು ಇವತ್ತು ಆ ಯೋಜನೆಗಳು ಕಣ್ಣು ಮಾಯ ಆಗಿ ಹೋಗಿದೆ ಅಂತ ಹೇಳ್ತಾ ಇದ್ದೇನೆ. ಲೋಕಸಭಾ ಚುನಾವಣೆಯ ತನಕ ಕಾದುಕೊಂಡು ನಿಂತಿರುವ ಈ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಆದ ಮುಗಿದ ನಂತರ ಒಂದು ತಿಂಗಳಲ್ಲೇ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯ ಏರಿಕೆಯನ್ನ 3ರಿಂದ 3.5 ರೂಪಾಯಿಯನ್ನ ಜಾಸ್ತಿ ಮಾಡಿತ್ತು. ಇನ್ನು ಆ ವಿಷಯ ಮರೆ ಮಾಚುವಷ್ಟರಲ್ಲೇ ಜನರು ಇನ್ನೇನು ಎದ್ದೇಳ್ಬೇಕು ಅನ್ನುವಷ್ಟರಲ್ಲೇ ಇವತ್ತು ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿದೆ. ಇವತ್ತು ಹಾಲಿನ ಬೆಲೆ 1 ಲೀಟರಿಗೆ 4 ರೂಪಾಯಿಯನ್ನ ಜಾಸ್ತಿ ಮಾಡಿದೆ. ಸಿದ್ದರಾಮಯ್ಯನವರೇ, ಇವತ್ತು ನೀವು ಅನ್ಯಾಯ ಮಾಡ್ತಾ ಇದ್ದೀರಾ. ಇವತ್ತು ನೀವು ದೊಡ್ಡವರಿಗೆ ಮಾತ್ರ ಅನ್ಯಾಯ ಮಾಡ್ತಾ ಇಲ್ಲ, ಪುಟ್ಟ ಮಕ್ಕಳ ಹೊಟ್ಟೆಗೂ ನೀವು ಬರೆಯನ್ನ ಹಾಕ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇದ್ದೇನೆ. ನಿಮ್ಮ ಈ ಒಂದು ಕೆಟ್ಟ ಕಾಂಗ್ರೆಸ್ ಯಾವ ರೀತಿ ವರ್ತನೆ ಮಾಡ್ತಿದೆ ಅಂತಂದ್ರೆ ನಾಚಿಕೆ ಆಗ್ಬೇಕು ಅಂತ ಅನಿಸ್ತಾ ಇದೆ. ಮಹಿಳೆಯರು ಇವತ್ತು ಬೀದಿಗಿಳಿದು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವ ರೀತಿ ಆಡಳಿತ ತಾವು ಮಾಡ್ತಾ ಇದ್ದೀರಾ ಮಾನ್ಯ ಮುಖ್ಯಮಂತ್ರಿಗಳೇ ಅಂತ ನಾನು ಕೇಳ್ತಾ ಇದ್ದೇನೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾದ ವತಿಯಿಂದ ಮಂಗಳೂರಿನ ಈ ಹೃದಯ ಭಾಗದಲ್ಲಿ ಬಹಳ ವಿನೂತನ ರೀತಿಯ ಈ ಒಂದು ಪ್ರತಿಭಟನೆ ಇವತ್ತು ಕೈಗೆತ್ತಿಕೊಂಡಿದ್ದಾರೆ. ಇವತ್ತು ಈ ಬೀದಿ ಬದಿಯಲ್ಲಿ ಚಹಾ ತಯಾರಿಕೆ ಮಾಡಿ ಹಾಲಿಲ್ಲದೆ ಕಣ್ಣು ಚಹಾವನ್ನ ಕೊಡ್ತಿರುವಂತ ಒಂದು ವಿನೂತನ ದೃಶ್ಯ ನಮಗೆ ಕಾಣ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು? ಇದಕ್ಕೆಲ್ಲ ಕಾರಣಕರ್ತರು ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅಂತ ಹೇಳುವಂಥದ್ದು ಎಲ್ಲರಿಗೆ ಅರಿವಾಗ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಪ್ರತಿಯೊಂದು ಅಗತ್ಯ ವಸ್ತುಗಳ ದರ ಏರಿಕೆ ಆಗ್ತಾ ಇದೆ. ಇವತ್ತು ಜನಸಾಮಾನ್ಯರು ಕಣ್ಣೀರು ಹಾಕ್ತಾ ಇದ್ದಾರೆ. ಪ್ರತಿ ಕಡೆಗಳಲ್ಲಿ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ, ನಮ್ಗೆ ಗ್ಯಾರಂಟಿ ಬೇಡ, ಏರಿದ ದರವನ್ನ ಕಡಿಮೆ ಮಾಡಿ, ನಮಗೆ ದರ ಹೆಚ್ಚಾಗ್ತಾ ಇದೆ, ನಮಗೆ ಜೀವನ ನಡೆಸ್ಕೊಳ್ಳಿಕ್ಕೆ ಆಗಲ್ಲ, ನೀವು ಏರಿಸಿದಂತ ದರವನ್ನ ಕಡಿಮೆ ಮಾಡಿ ಅಂತ ಹೇಳುವಂಥದ್ದನ್ನ ಕಣ್ಣೀರ್ ಹಾಕಿ ಸಾರಿ ಸಾರಿ ಮಾಧ್ಯಮದ ಎದುರುಗಡೆ ಇವತ್ತು ಜನರು ಹೇಳುವಂತ ವಾತಾವರಣ ನಿರ್ಮಾಣ ಆಗಿದೆ.
ಮಾಧ್ಯಮದ ಕೊಡ್ಲೆ, ಪೊಲೀಸ್.
ಮಾತಾಕಿ. ಹಾಲಿನ ಬೆಲೆ ಏರಿಕೆ ಮಾಡಿದಂತಹ ಭ್ರಷ್ಟ ಸರ್ಕಾರಕ್ಕೆ, ಹಾಲಿನಂತಹ ಶುಭ್ರ ಸರ್ಕಾರ ಅಂತಂದ್ರೆ ಅದು ನಮ್ಮ ಬಿಜೆಪಿ ಸರ್ಕಾರ. ಇನ್ನು ನೋಡಿದಂತಹ ಒಳ್ಳೆ ಸರ್ಕಾರ ಅಂತಂದ್ರೆ ಅದು ಹಾಲಿನಂತೆ ಬಿಳುಪಾಗಿರುವಂತಹ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ. ಹಾಲಿಲ್ಲ, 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 ಹಾಲಿಲ್ಲ.